ರಾಜಕೀಯದ ಕರಿನೆರಳಿಗೆ ಸಿಕ್ಕ ಪಂಚಮಸಾಲಿ ಪೀಠ. ಪೀಠಕ್ಕೆ ಬೀಗ ಜಡಿದ ಶಾಸಕ ಕಾಶಪ್ಪನವರ್. ಕೂಡಲ ಸಂಗಮದ ಪಂಚಮಸಾಲಿ ಪೀಠಕ್ಕೆ ಬೀಗ ಜಡಿದಿರುವ ಬಗ್ಗೆ ಕಳೆದ 3 ದಿವಸಗಳಿಂದ ವ್ಯಾಪಕ ಚರ್ಚೆ ಶುರುವಾಗಿದೆ. ನಿನ್ನೆಯಷ್ಟೇ ತಡರಾತ್ರಿ ಬೀಗ ಮುರಿದಿರುವ ಕುರಿತು ಟ್ರಸ್ಟ್ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್ ಸುದ್ದಿಗೋಷ್ಠಿ ಮಾಡಿದರು. ಹೌದು, ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಟ್ರಸ್ಟ್ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್ ಮಾತನಾಡಿರುವ ಮಾತಿನ ಧಾಟಿ ಗಮನಿಸಿದರೆ ಪೀಠಕ್ಕೆ ಪರ್ಯಾಯ ಸ್ವಾಮೀಜಿ ನೇಮಕ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಆ ನಿಟ್ಟಿನಲ್ಲಿ ಸಿದ್ಧತೆಗಳನ್ನು ಮಾಡಿಕೊಂಡಿರುವ ಬಗ್ಗೆ ಊಹಾಪೋಹಗಳು ಕೂಡ ಹರಿದಾಡುತ್ತಿವೆ. ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ನೀಡುವವರೆಗೆ ಶ್ರೀಮಠಕ್ಕೆ ಕಾಲಿಡುವುದಿಲ್ಲ ಎಂದಿದ್ದ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಗದ್ಗುರು ಬಸವಜಯ ಮೃತ್ಯುಂಜಯ ಶ್ರೀಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ ಕಾಶಪ್ಪನವರ್, ಶ್ರೀಗಳು ಮಠ ಬಿಟ್ಟು 2 ವರ್ಷಗಳಾಗಿ ಹೋದವು. ಈ 2 ವರ್ಷಗಳಿಂದ ನನ್ನೊಂದಿಗೆ ಸಂಪರ್ಕದಲ್ಲಿಲ್ಲ. ಬೆಳಗಾವಿ, ಹುಬ್ಬಳ್ಳಿ ಹಾಗೂ ಬೆಂಗಳೂರಿನಲ್ಲಿ ವಾಸ್ತವ್ಯ ಹೂಡಿರುವ ಶ್ರೀಗಳು ತಿರುಗಾಡುವುದನ್ನೇ ಕಾಯಕ ಮಾಡಿಕೊಂಡಿದ್ದಾರೆ. ಪಂಚಮಸಾಲಿ ಸಮಾಜ ಪಕ್ಷಾತೀತವಾಗಿರಬೇಕಾಗಿತ್ತು. ಆದರೆ ಕಳೆದ 2 ವರ್ಷಗಳಿಂದ ಸ್ವಾಮೀಜಿಯವರ ನಡೆ ಬೇಸರ ತರಿಸಿದೆ. ಯಾವುದೋ ಒಂದು ಪಕ್ಷಕ್ಕೆ ಸಮಾಜದ ಶ್ರೀಗಳು ಜೋತು ಬಿದ್ದಿದ್ದು ಸ್ಪಷ್ಟವಾಗಿದೆ. ಶ್ರೀಮಠದಲ್ಲಿ ಅಹಿತಕರ ಚಟುವಟಿಕೆ ನಡೆಯದಿರಲಿ ಅಂತ ರಕ್ಷಣೆ ದೃಷ್ಟಿಯಿಂದ ಟ್ರಸ್ಟ್ ಅಧ್ಯಕ್ಷನಾಗಿ ನಾನು ನನ್ನ ಕರ್ತವ್ಯದ ಹಿನ್ನೆಲೆಯಲ್ಲಿ ಮಠಕ್ಕೆ ಬೀಗ ಹಾಕಿದ್ದು ನಿಜ. ಶ್ರೀಗಳು ಮಠಕ್ಕೆ ಬರುವ ಮುಂಚೆ ನನಗೆ ಮಾಹಿತಿ ನೀಡಿರಲಿಲ್ಲ. ಅವರ ಬಗ್ಗೆ ಕೆಲವು ಭಕ್ತರು ಮಠದ ವ್ಯವಸ್ಥಾಪಕರನ್ನ ಬೀಗ ತೆರೆಯುವುದಕ್ಕೆ ಕೇಳಿದಾಗ ಅಧ್ಯಕ್ಷರೊಂದಿಗೆ ಮಾತನಾಡಿ ಬೀಗ ತೆರೆಯಲು ಸಲಹೆ ನೀಡಿದ್ದಾರೆ. ನಂತರ ಇದನ್ನು ಕೇಳದೆ ಅವರು ತಡರಾತ್ರಿ ಬೀಗ ಮುರಿದಿದ್ದಾರೆ. ಬೀಗ ಮುರಿದಿರುವಂಥವರನ್ನ ಸನ್ಮಾನಿಸಿದ ಶ್ರೀಗಳು ಪ್ರಚಾರಕ್ಕಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಫೋಟೋ ಕೂಡ ಹಾಕಿಕೊಂಡಿದ್ದಾರೆ ಅಂತ ಕಾಶಪ್ಪನವರ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಶ್ರೀಗಳು ನನ್ನ ಮೇಲೆ ಸುಖಾಸುಮ್ಮನೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಸರ್ವ ಸದಸ್ಯರ ಸಭೆಯನ್ನು ಕರೆದು ಸುದೀರ್ಘ ಚರ್ಚೆ ನಡೆಸಲಾಗಿದೆ. ಅವರನ್ನ ನೇಮಕ ಮಾಡಿದಂದಿನಿಂದ ಇಂದಿನವರೆಗೂ ಕೂಡ ಅವರು ಸಮಾಜದ ಹಿತಕ್ಕಾಗಿ ಮಾಡಿದ ಪ್ರತಿ ಕೆಲಸಕ್ಕೂ ಬೆಂಬಲ ಕೊಟ್ಟಿದ್ದೇವೆ. ಇದೀಗ ಸ್ವಾಮೀಜಿಗಳು ಒಬ್ಬ ವ್ಯಕ್ತಿ ಒಂದು ಪಕ್ಷದ ಪರವಾಗಿ ಕೆಲಸ ಮಾಡುತ್ತಿರುವುದರಿಂದ ನಮಗೆ ಅಸಮಾಧಾನ ಉಂಟಾಗಿದೆ ಅಂತ ಹೇಳಿದ್ದಾರೆ. ಮಲಪ್ರಭಾ ದಡದಲ್ಲಿ ನೂತನ ಮಠ ನಿರ್ಮಾಣ. ಸ್ವಾಮೀಜಿ ಸಂಚಾರ ಪ್ರಿಯ ಮತ್ತು ಪ್ರಚಾರ ಪ್ರಿಯರಾಗಿ ಬದಲಾಗಿ ಹೋಗಿದ್ದಾರೆ. ಅವರು ಮಲಪ್ರಭಾ ನದಿ ದಡದಲ್ಲಿ ಮತ್ತೊಂದು ಶ್ರೀಮಠವನ್ನು ನಿರ್ಮಾಣ ಮಾಡುವುದಾಗಿ ಹೇಳುತ್ತಿದ್ದಾರೆ. ಅದಕ್ಕೆ ನಮ್ಮದೇನೂ ಕೂಡ ತಕರಾರಿಲ್ಲ. ಅವರು ಎಲ್ಲಾದರೂ ಇರಲಿ, ಭಕ್ತರ ಮನೆಯಲ್ಲಾದರೂ ಇರಲಿ, ಹೋಟೆಲ್ನಲ್ಲಾದರೂ ಇರಲಿ, ಪಂಚಮಸಾಲಿ ಪೀಠ ಅದರದೇ ಆದ ಇತಿಹಾಸವನ್ನು ಹೊಂದಿದೆ. ಪೀಠದ ಆಶಯಗಳನ್ನು ಒಪ್ಪಿಕೊಂಡು ಇರುವುದಾದರೆ ಇರಲಿ, ಇಲ್ಲದೆ ಹೋದರೆ ಪೀಠಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡುವುದಾಗಿ ಕಾಶಪ್ಪನವರು ಕಡ್ಡಿ ಮುರಿದಂತೆ ಮಾತನಾಡಿದ್ದಾರೆ. ಪರೋಕ್ಷವಾಗಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕುಮ್ಮಕ್ಕಿನಿಂದ ಪಕ್ಷಾತೀತವಾಗಿ ಇರುವಂತಹ ಪಂಚಮಸಾಲಿ ಪೀಠವನ್ನ ಒಂದು ಪಕ್ಷಕ್ಕೆ ಗುತ್ತಿಗೆ ಕೊಡುವುದಕ್ಕೆ ಹೊರಟಿರುವ ಬಸವಜಯ ಮೃತ್ಯುಂಜಯ ಶ್ರೀಗಳ ವಿರುದ್ಧ ಮೌನ ಮುರಿದುಬಿಟ್ಟಿದ್ದಾರೆ. ಈ ಮಧ್ಯೆ ಶ್ರೀಗಳು ಅನಾರೋಗ್ಯದ ಕಾರಣದಿಂದಾಗಿ ಬಾಗಲಕೋಟ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಬಿಜೆಪಿ ಕಾಂಗ್ರೆಸ್ ರಾಜಕೀಯದ ಸುಳಿಗಾಳಿಗೆ ಸಿಕ್ಕ ಪಂಚಮಸಾಲಿ ಪೀಠದ ಮುಂದಿನ ನಡೆ ಏನು, ಶ್ರೀಪೀಠದ ಭವಿಷ್ಯ ಏನು, ಶ್ರೀಗಳ ನಿಲುವೇನು ಅನ್ನುವುದನ್ನು ಕಾದು ನೋಡಬೇಕಿದೆ.